ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಮುಡಿ ಕೊಟ್ಟೆ ಬಿಟ್ಲ. ಅಬ್ಬಬ್ಬ, ಏನಾಯಿತು ಏನು ಕಥ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ರುಕ್ಕು ಪ್ಲ್ಯಾನ್ಗೆ ಇಲ್ಲಿ ಇನೋಸೆಂಟ್ ಆಗಿ ಚಾರು ಬಲಿಪಶು ಆಗ್ತಿದ್ದಾಳೆ ಅಂತಲೇ ಹೇಳ್ಬಹುದು. ಆಗಿದ್ರೆ ಅಂಥದ್ದು ಏನಾಯ್ತಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಚಾರು ಅಲ್ಲಿ ವ್ರತವನ್ನು ಮಾಡ್ತಾ ಇದ್ರೆ ಅದನ್ನು ಹೇಗಾದರೂ ಮಾಡಿ ಭಂಗಗೊಳಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಚಾರು ಒಂದು ಹೊರಳು ಸೇವೆ ಮಾಡಬೇಕಾದ್ರೆ ಅಲ್ಲಿ ಬಂದು ಪಟಾಕಿ ಹಚ್ಚಿ ವೈಶಾಖ ತೊಂದರೆ ಕೊಡೋಕೆ ನೋಡಿದ್ಲು. ಅದಕ್ಕೂ ಬಗ್ದೆ ಜಗ್ದೆ ಇರ್ತಕ್ಕಂಥ ಚಾರು ಆ ಒಂದು ಉರುಳು ಸೇವೆ ಶಾಸ್ತ್ರವನ್ನ ಕೂಡ ಕಂಪ್ಲೀಟ್ ಮಾಡಿದ್ಲು. ಉರುಳು ಸೇವೆಯ ಒಂದು ಆ, ಹರಕೆಯನ್ನ ಪೂರೈಸಿದ ನಂತರ ಈಗ ಜ್ಯೋತಿ ಹರಕೆಯನ್ನ ಪೂರೈಸಬೇಕಾಗಿದೆ. ಇಲ್ಲಿ ಜ್ಯೋತಿ ಹರಕೆಯನ್ನ ಪೂರೈಸುವುದು ತುಂಬಾನೇ ಕಷ್ಟ ಅಂತ ಹೇಳಿದಾಗ ಪರವಾಗಿಲ್ಲ, ದೇವ್ ನನ್ನ ಜೊತೆ ಇರ್ತಾನೆ, ನನ್ನ ಅಕ್ಕ ಹುಷಾರಾಗಬೇಕು ಅಷ್ಟೇ, ಅದ್ರ ಮುಂದೆ ಬೇರೆ ಏನೂ ಇಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಚಾರು ಕೈಯಲ್ಲಿ ಜ್ಯೋತಿ ಇಟ್ಕೊಂಡಿದ್ದೆ ಇಲ್ಲಿ ದೇವಸ್ಥಾನವನ್ನು ಸುತ್ತುವುದಕ್ಕೆ ಮುಂದಾಗ್ತಿದ್ದಾಳೆ. ಅದರ ನಡುವೆ ಈ ಕಡೆ ವೈಶಾಖ ರುಕ್ಕು ಅಂತೂ ಏನ್ ಮಾಡ್ದು ಅಂತ ಯೋಚನೆ ಮಾಡಿದೆ, ನನ್ನ ಬತ್ತಳಿಕೆಯಲ್ಲಿ ಬೇಕಾದಷ್ಟು ಬಾಣಗಳಿದೆ ಅಂತ ಹೇಳಿ ಮತ್ತೊಂದು ಬಾಣವನ್ನ ಪ್ರಯೋಗ ಮಾಡ್ತಿದ್ದಾಳೆ. ಇಲ್ಲಿ ವೈಶಾಖ ಜೇನು ಹುಳಕ್ಕೆ ಕಲ್ಲನ್ನ ಹೊಡೆಯೋದ್ರ ಮುಖಾಂತರ ಜೇನನ್ನ ಹರಡಿ ಅಲ್ಲಿ ಮುಡಿ ಕೊಡೋ ಶಾಸ್ತ್ರಕ್ಕೂ ಮುನ್ನಾನೇ ಇಲ್ಲಿ ಕುರೂಪಿ ಆಗ್ಬೇಕು ಚಾರು ಅಂತ ಹೇಳಿ ವೈಶಾಖ ನಿರ್ಧಾರ ಮಾಡಿದಾಳೆ. ಅದೇ ಕಾರಣಕ್ಕೆ ಜೇನು ಹುಳುಗಳನ್ನ ಹೊಡಿತಿದ್ದಾಗೆ ಇಡೀ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಓಡೋಗ್ತಿದ್ದಾರೆ. ಇಲ್ಲಿ ಪುರೋಹಿತರು ಕೂಡ ಚಾರು ಹತ್ರ ಬಂದಿದೆ, ನೋಡಮ್ಮ ದಯವಿಟ್ಟು ಇಲ್ಲಿಂದ ಓಡೋಗ್ಬಿಡು, ಇಲ್ಲಿ ಜೇನುಹುಳ ಬರ್ತದೆ, ಆಮೇಲೆ ಪ್ರಾಣಕ್ಕೆ ಅಪಾಯ ಆಗತ್ತೆ ಅಂದ್ರೆ ದೇವ್ ನನ್ ಜೊತೆ ಇದ್ದಾನೆ, ಎಲ್ವನ ಕೂಡ ಅವನೇ ಸರಿ ತೂಗಿಸ್ತಾನೆ ಅಂತ ಹೇಳಿ ವ್ರತವನ್ನ ಭಂಗಗೊಳಿಸ್ದೆ. ಹಾಗೆ ವ್ರತವನ್ನ ಮುಂದುವರಿಸ್ತಿದ್ರೆ ಏನಕ್ಕ ಇದು, ಯಾವ ರೀತಿ ವ್ರತ ಮಾಡ್ತಿದ್ದಾಳಕ್ಕ, ಜೇನುಹುಳ ಬಂದ್ರು ಕೂಡ ಅಂತ ಹೇಳಿ ರುಕ್ಕು ವೈಶಾಖ ಮಾತನಾಡ್ಕೋತಾ ಇದ್ರೆ ಆ ಕಡೆ ಅವಳು ಸುತ್ತಮುತ್ತ ಜೇನು ನುಸುಳ್ತಾ ಇದೆ. ಆದ್ರೆ ಅಲ್ಲಿ ಅವಳ ಬೆಂಕಿನ ಇಟ್ಕೊಂಡಿದ್ದೆ, ಅದೇ ಒಂದು ಜ್ಯೋತಿಯಿಂದಾಗಿ ಆ ಒಂದು ಜೇನು ಹುಳುಗಳನ್ನ ದೂರ ಮಾಡಿಕೊಂಡೆ ಆ ಒಂದು ವ್ರತವನ್ನ ಪೂರ್ಣಗೊಳಿಸ್ತಿದ್ದಾಳೆ. ಏನಕ್ಕ ಇದು, ಈ ವ್ರತನೂ ಕೂಡ ಹೇಗೆ ಕಂಪ್ಲೀಟ್ ಮಾಡ್ತಿದ್ದಾಳೆ ನೋಡು ಅಂದಾಗ ಪರವಾಗಿಲ್ಲ ಬಿಡು ರುಕ್ಕೋಳು, ಗಾಯ ಆಗಿದೆ ಆಲ್ರೆಡಿ, ಇನ್ನೇನು ಮುಡಿ ಕೊಡ್ತಾಳೆ, ಈಗ ಆಲ್ರೆಡಿ ಬೇಕಾದ ಸಂಕಟ ಅನುಭವಿಸಿದಾಳೆ, ಸಾಕು ಬಿಡು ನಾವು ಗೆದ್ವಿ ಅಂತ ಹೇಳಿ ಹೇಳ್ತಿದ್ದಾರೆ ವೈಶಾಖ. ಆ ಕಡೆ ಪುರೋಹಿತರು ಹೋಗಿದ್ದೆ, ಜಾನಕಿ ಅಮ್ಮಂಗೆ ಕಾಲ್ ಮಾಡಿ, ಏನಮ್ಮ ಏನು ಮಾಡಿಸ್ತಿದ್ದಾರೆ ನೀವು ನಿಮ್ಮ ಸೊಸೆ ಕೈಲಿ, ಚಾರು ಇಲ್ಲಿಗೆ ಬಂದು ಹರಕೆ ತೀರಿಸ್ಬೇಕು ಅಂತ ಅನ್ಕೊಂಡು ಏನೆಲ್ಲ ಮಾಡ್ತಿದ್ದಾರೆ ಗೊತ್ತಾ ಅಂದಾಗ, ಅದು ನಮ್ಮ ಸೊಸೆಗೆ ಹುಷಾರಿಲ್ಲ, ಅವ್ರ ಅಕ್ಕ ಹುಷಾರಾಗ್ಲಿ ಅಂತ ಈ ರೀತಿ ಹರಕೆ ಪದ ಪೂರೈಸ್ತಿದ್ದಾಳೆ ಅಂದಾಗ, ಏನು ಹರಕೆ ಮುಡಿ ಕೊಡೋ ಶಾಸ್ತ್ರ ಮಾಡ್ತಿದ್ದಾಳೆ ಈ ಏಜಲ್ಲಿ, ಇದೆಲ್ಲ ಬೇಕಾಗಿದೆಯಾ ಅಂತಿದ್ದಾಗೆ ಅಲ್ಲಿ ಜಾನಕಿ ಅಮ್ಮಂಗೆ ಆಘಾತವಾಗ್ಬಿಡುತ್ತೆ. ತಕ್ಷಣ ಅಲ್ಲಿಂದ ಆಟೋದಲ್ಲಿ ಹೊರಟು ದೇವಸ್ಥಾನದ ಕಡೆ ಬರ್ತಿದ್ದಾರೆ. ಈ ಕಡೆ ಚಾರು ಹತ್ರ ಪುರೋಹಿತರು ಬಂದಿದ್ದೆ, ಏನಮ್ಮ ಇದು, ಅಷ್ಟೆಲ್ಲ ನೋವಾಗಿದ್ರು ಕೂಡ ನಿಲ್ಲಿಸದೆ ಹರಕೆನ ಪೂರ್ತಿ ಮಾಡಿದ್ಯಲ್ಲ, ಏನು ಹೇಳಬೇಕು ನಿನಗೆ, ನಿಜ ನಿನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕಮ್ಮ, ನಿಜವಾಗ್ಲೂ ನೀನು ಹೇಳಿದ ಸತ್ಯ, ದೇವರು ನಿನ್ನಂಥವ್ರ ಜೊತೆ ಖಂಡಿತವಾಗ್ಲೂ ನಿನ್ನ ಜೊತೆ ಇದ್ದಾರೆ ಅಂತ ಹೇಳಿದ್ರೆ ನಾನು ಹೇಳಿದ್ದೆ ಅಲ್ವಾ ಗುರುಗಳೇ, ನಾವು ಮಾಡ್ತಿರೋ ಕೆಲಸ ಒಳ್ಳೇದಾಗಿದ್ರೆ ಖಂಡಿತ ದೇವ್ರು ನಮ್ಮ ಜೊತೆ ಇರ್ತಾನೆ ಅಂತ, ನನ್ಗೆ ನನ್ನ ಅಕ್ಕನಿಗೆ ಹುಷಾರಾಗಬೇಕು, ಅದಕ್ಕಿಂತ ಮತ್ತಿನ್ನೇನು ಕೂಡ ಬೇಡ ಅಂತ ಹೇಳ್ತಾರೆ.
ತದನಂತರ ಈ ಕಡೆ ಚಾರು ಹಾಗೆ ಇನ್ನೇನು ಇಲ್ಲ, ಮುಡಿ ಕೊಡೋ ಶಾಸ್ತ್ರನೇ ಇರೋದು, ಅದಕ್ಕೆ ಸಿದ್ಧ ಆಗ್ಬೇಕು ಅಂದಾಗ ಖಂಡಿತ ಅಂತ ಹೇಳಿ ಚಾರು ಸಿದ್ಧ ಆಗ್ತಿದ್ರೆ ಅಷ್ಟರಲ್ಲಿ ಜಾನಕಿ ಅಮ್ಮ ಬರ್ತಾರೆ. ಈ ಕಡೆ ಅತ್ತೆ ಬಂದೇ ಬಿಟ್ರು ಮುಗೀತು ಅಕ್ಕ ನಮ್ಮ ಕತೆ, ನಾವು ಸಿಕ್ಕಿ ಬೀಳ್ತೀವಿ ಅಂತ ವೈಶಾಖಾಗೆ ರುಕ್ಕು ಹೇಳ್ತಿದ್ರೆ ಇವಳು ಯಾಕಾದ್ರೂ ಬಂದ್ಲು ನಮ್ಮ ಹಣೆ ಬರಕ್ಕೆ ಅಂತ ಹೇಳಿ ವೈಶಾಖ ಅಲ್ಲಲ್ಲೇ ಕೈ ಹಿಸ್ಕೋತಾ ಇದ್ದಾರೆ. ಮರ್ಯಾದೆನೂ ಕೊಟ್ಟು ಮಾತಾಡ್ತಿಲ್ಲ ಜಾನಕಿ ಅಮ್ಮಂಗೆ. ನಂತರ ಜಾನಕಿ ಅಮ್ಮ ಬಂದಿದ್ದೆ, ಏನಮ್ಮ ಮಾಡಕ್ ಹೊರಟಿದ್ಯಾ ಚಾರು ನೀನು ಅಂತ ಹೇಳ್ತಿದ್ರೆ ಏನ್ ಮಾಡ್ತಿದ್ದೇನಂತ, ಅಕ್ಕಂಗೆ ಹುಷಾರಾಗ್ಬೇಕು ಅಂತ ಹೇಳಿ ಒಳ್ಳೆ ಕೆಲಸ ಮಾಡ್ತಿದ್ದೇನಲ್ವಾ ಅಂತ ಹೇಳ್ತಿದ್ರೆ ಏನಿದು ಈ ಏಜಲ್ಲಿ ಮುಡಿ ಕೊಡೋದು ಏನಿದಲ್ಲ, ಯಾವ ದೇವ್ರು ಹೇಳಿದ್ದು, ಯಾರು ಹೇಳಿದ್ದು ನಿನ್ಗೆ ಅಂತ ಕೇಳ್ತಿದ್ದಾರೆ. ಇಲ್ಲ ಅಕ್ಕ ಹುಷಾರಾಗ್ಬೇಕು, ಅದಕ್ಕೋಸ್ಕರ ನನ್ಗೆ ಏನ್ ಮಾಡೋದಕ್ಕೋ ಸೈ, ಮನೇಲಿ ಒಳ್ಳೇದಾಗ್ಬೇಕು, ನೆಮ್ಮದಿ ಪ್ರೀತಿ ಇರಬೇಕು ಅಂದಾಗ ಒಳ್ಳೇದಾಗೋಕೆ ನಿನ್ನಂತ ಮನೇಲಿ ಹೆಣ್ಮಕ್ಳು ಇದ್ರೆ ಸಾಕು, ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಬಾ ಅಷ್ಟೇ ಅಂತ ಹೇಳ್ಕೊಂಡು ಹೋಗ್ತಿದ್ರೆ ಎಲ್ಗತೆ ಹೋಗ್ತಿದ್ರ, ನನ್ನ ಮೇಲೆ ಪ್ರಮಾಣ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಇದಕ್ಕೆ ನನಗೆ ಅಡ್ಡಿ ಪಡಿಸ್ಬಾರ್ದು, ಮನೇಲಿ ನೆಮ್ಮದಿ ಇರಬೇಕು, ಅಕ್ಕ ಕೂಡ ನಮ್ಮ ಥರ ಚೆನ್ನಾಗಿ ಓಡಾಡಬೇಕು, ಅದಕ್ಕೋಸ್ಕರ ನಾನು ಇದನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ನಾನು ಯಾಕೆ ಕಟ್ಟಾಗ್ತಾ ಇದೀಯಾ, ಸುಮ್ಮನೆ ಇಟ್ಬಿಡು ಚಾರು, ದಯವಿಟ್ಟು, ಇದು ಯಾವುದು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ ಅಮ್ಮ, ಗೊತ್ತಿಲ್ವಾ ನಿನಗೆ ಕೇಶುರಾಶಿನೇ ಹೆಣ್ಮಕ್ಳಿಗೆ ಸೌಂದರ್ಯ ಅನ್ನೋದು, ಯಾಕಿಂದ ನಿರ್ಧಾರ ತಗೋತಿದ್ಯಾ ಅಂದಾಗ ಅಕ್ಕನಿಗಿಂತ ಮುಖ್ಯವಾಗಿ ನನಗೆ ನೀನು ಇಲ್ಲ ಅಮ್ಮ ಅಂತ ಹೇಳಿ ಚಾರು ಹೇಳ್ತಾರೆ. ಆ ಕಡೆ ರಾಮಾಚಾರಿಗೆ ಗಲಿ ಗಲಿ ಸರ್ ಬಂದಿದ್ದೆ, ಏನಿದು ರಾಮಾಚಾರಿ ನನ್ನ ತಲೆ ಕೆಟ್ಟೋಗಿದೆ, ನಮ್ಮ ಶಾಂಪೂ ಅಡ್ವರ್ಟೈಸ್ ಕೊಡಬೇಕು, ಯಾರಿಗೆ ಹೋದ್ರೂ ಕೂಡ ಎಲ್ಲ ಫೇಕು ವಿಕ್ ಕೂದಲು, ತಲೆ ಕೆಟ್ಟೋಗಿದೆ, ಒರಿಜಿನಲ್ ಕೂದಲು ಬೇಕಲ್ವಾ ಅಂತ ಹುಡ್ಕಿದ್ರೆ ಸಿಗುತ್ತೆ ಸರ್ ಒರಿಜಿನಲ್ ಕೂದಲು, ಹೆಣ್ಮಕ್ಳುಗಳು ಇರ್ತಾರಲ್ವಾ, ಈಗ ನಮ್ಮ ಚಾರು ಮೇಡಮ್ ಇಲ್ವಾ ಒರಿಜಿನಲ್ ಆ ರೀತಿ ಇರ್ತಾರೆ ಅಂತದ್ದಾಗೆ ಹೌದಲ್ವಾ, ನಮ್ಮದೇ ಡಿಪಾರ್ಟ್ಮೆಂಟು, ನಮ್ಮದೇ ಕಂಪ್ನಿ, ನಮ್ಮದೇ ಮಾಡಲು, ವಾವ್ ಸೂಪರು ಸೂಪರು ಒರಿಜಿನಲ್ ಕೂದಲು, ಯಾರು ಯಾಕೆ ಬೇಕು, ನೀನು ಹೆಂಡತಿ ಚಾರುನೇ ಇದ್ದಾಳಲ್ಲ ನಮ್ಮ ಚಾರು, ಹೋಗಿ ಒಪ್ಪಿಸ್ಬಿಡು ರಾಮಾಚಾರಿ, ಚಾರುನ ಫೇಮಸ್ ಆಗ್ತಾಳೆ, ಆಡಿಗೆ ಅವಳೇ ಸೂಪರ್ ಆಗಿರ್ತಾಳೆ ಅಂತ ಗಲಿ ಗಲಿ ಸರ್ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ ಅದು ಸರ್ ಅಂದಾಗ ಈಗಲೇ ಕಾಲ್ ಮಾಡು, ಯಾವುದೇ ಕಾರಣಕ್ಕೂ ನೀನಿಲ್ಲ ಅನ್ಬಾರ್ದು ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಕೂಡ ಚಾರು ಕಾಲ್ ಮಾಡ್ತಾರೆ. ಚಾರು ಮೇಡಮ್, ನಾನು ನಿಮಗೆ ಸಂಜೆ ಒಂದು ಸರ್ಪ್ರೈಸ್ ತರ್ತೀನಿ ಅಂತ ಹೇಳಿದೆ, ಆ ಸರ್ಪ್ರೈಸ್ ಜೊತೆ ನಾನು ನಿಮ್ಮನ್ನೇನೋ ಕೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲ ಅಂತ ಹೇಳ್ಬಾರ್ದು ಅಂದಾಗ ಖಂಡಿತ ಇಲ್ಲ ರಾಮಾಚಾರಿ, ನಾನು ಯಾಕೆ ಹೇಳಿ, ಖಂಡಿತ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳುವುದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಖಂಡಿತವಾಗ್ಲೂ ಈ ಕಡೆ ಚಾರು ಮೇಡಮ್ನ ಆ ಒಂದು ಆ್ಯಡ್ ಶೂಟ್ಗೆ ಒಪ್ಪಿಸ್ಬೇಕು, ಇಂಡಿಯಾದಲ್ಲೇ ಫೇಮಸ್ ಆಗ್ತಾರೆ, ಅದಕ್ಕೂ ಮುನ್ನ ಅಮ್ಮ ಅಪ್ಪನ ಒಂದು ಪರ್ಮಿಷನ್ ತಗೋಬೇಕು ಅಂತ ರಾಮಾಚಾರಿ ಡಿಸೈಡ್ ಮಾಡ್ತಾರೆ. ನಂತರ ಈ ಕಡೆ ಚಾರು, ರಾಮಾಚಾರಿ ನೀನು ಮನೆಗೆ ಬರ್ತಿದ್ದಾಗೆ ನೀನು ಇಷ್ಟಪಡು ಈ ಕೇಶ ಇನ್ನು ಮುಂದೆ ನನಗಿರೋದಿಲ್ಲ ಅಂತ ಹೇಳಿ ಅವಳು ಕೂಡ ಮುಡಿ ಕೊಡೋಕೆ ಕುತ್ಕೋತಾ ಇದ್ರೆ ಅತ್ತ ಕಡೆ ಇಲ್ಲಿ ಜಾನಕಿ ಅಮ್ಮಂಗೆ ಕಾಲ್ ಮಾಡ್ತಾನೆ ರಾಮಾಚಾರಿ. ಕಾಲ್ ಮಾಡಿದ್ದೆ, ಅಮ್ಮ ಚಾರು ಮೇಡಮ್ ಅವ್ರನ್ನ ಆ್ಯಡ್ ಶೂಟ್ಗೆ ತಗೋಬೇಕು ಅಂತ ಗಲಿ ಗಲಿ ಸರ್ ಯೋಚನೆ ಮಾಡಿದ್ರು, ಯಾಕಂದರೆ ನಮ್ಮದೊಂದು ಶ್ಯಾಂಪೂ ಅಡ್ವರ್ಟೈಸ್ ಇದೆ, ಆ ಒಂದು ಶ್ಯಾಂಪೂ ಅಡ್ವರ್ಟೈಸ್ಗೆ ನಿಜವಾದ ಕೂದಲಿರೋರು ಇದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅಲ್ಲಿ ನಮ್ಮ ಗಲಿ ಗಲಿ ಸರ್ ಒಪಿನಿಯನ್. ಅದೇ ಕಾರಣಕ್ಕೋಸ್ಕರ ಚಾರು ಮೇಡಮ್ನ ಈ ಒಂದು ವಿಷಯಕ್ಕೆ ತಗೋಬೇಕು ಅಂತ ಅನ್ಕೊಂಡಿದ್ದಾರೆ. ಇಂಡಿಯಾದಲ್ಲೆಲ್ಲ ಅವರು ಕೂಡ ಫೇಮಸ್ ಆಗ್ತಾರಮ್ಮ, ಅದಕ್ಕೋಸ್ಕರನೇ ನಿಮ್ಮ ಪರ್ಮಿಷನ್ ತಗೊಳ್ಳೋಣ ಅಂತ ಅಪ್ಪಂಗೆ ಕಾಲ್ ಮಾಡೋಣ ಅಂದರೆ ಅವರು ದೇವಸ್ಥಾನದಲ್ಲಿ ಬ್ಯುಸಿ ಆಗಿರ್ತಾರೆ, ಅದೇ ಕಾರಣಕ್ಕೋಸ್ಕರ ನಿಮಗೆ ಕಾಲ್ ಮಾಡ್ತಾ ಇದ್ದೀವಿ, ಚಾರು ಮೇಡಮ್ನ ತಗೋಬೋದಾ, ಅವ್ರ ಕೂದಲು ತುಂಬಾ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾ ಇದ್ರೆ ಈ ಕಡೆ ಆ ಜಾನಕಿ ಅಮ್ಮಂಗೆ ಏನು ಮಾತಾಡೋಕೆ ಆಗ್ತಿಲ್ಲ. ಈ ಕಡೆ ಚಾರು ಯಾವುದೇ ಕಾರಣಕ್ಕೂ ವಿಷಯ ಹೇಳಬಾರ್ದು ಅಂತ ಹೇಳ್ತಿದ್ದಾಳೆ. ಇಲ್ಲಿ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಾನೆ, ನಿನ್ನಿಷ್ಟ ಅಪ್ಪ ಅಂತ ಹೇಳ್ತಿದ್ರೆ, ಈ ಕಡೆ ಅಮ್ಮ ನಿಮ್ಮ ಪರ್ಮಿಷನ್ನು ಕೂಡ ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಸರಿ ಆಯಿತು ಅಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಒಂದು ವಿಷಯವಾಗಿ ರಾಮಾಚಾರಿಗಂತೂ ಫುಲ್ ಖುಷಿ ಆಗ್ತದೆ. ಚಾರು ಮೇಡಮ್ ನೀವಂತೂ ಇಂಡಿಯಾದಲ್ಲಿ ಫುಲ್ ಫೇಮಸ್ ಆಗಿಬಿಡ್ತೀರಾ ಅಂತ ಹೇಳಿ ಖುಷಿಯಿಂದ ತನಗೆ ತಾನೇ ಖುಷಿ ಪಡ್ತಾ ಇದ್ದಾರೆ. ಇದರ ನಡುವೆ ಆ ಕಡೆ ಚಾರು ಪೂಜೆಗೆ ಮುಡಿಗೆ ಅಂತ ಕುತ್ಕೊಂಡಿದ್ದಾಳೆ. ಅಲ್ಲಿ ತಲೆ ಮೇಲೆ ನೀರು ಹಾಕಿದ್ದೆ ಫೈನಲಿ ಮುಡಿ ಕ ಕೊಡೋರ್ನ ಕರ್ಕೊಂಡು ಬಂದು ಇಲ್ಲಿ ಮುಡಿ ತೆಗೆಸ್ತಿದ್ದಾರೆ. ಇಲ್ಲಿ ಚಾರು ಕೂಡ ಮುಡಿ ಕೊಡ್ತಾ ಇದ್ರೆ ಆ ಕಡೆ ವೈಶಾಖ ಮತ್ತು ರುಕ್ಕು ಇಬ್ರು ಕೂಡ ನೋಡಿದ್ದೆ ಖುಷಿ ಪಡ್ತಿದ್ದಾರೆ. ಫೈನಲಿ ಇಲ್ಲಿ ಚಾರು ಕೂದಲ ಕೇಶರಾಶಿಯನ್ನ ತೆಗೆದೇ ಬಿಟ್ರು. ಈ ಕಡೆ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಫೈನಲಿ ಮುಡಿ ಕೊಟ್ಟೆ ಬಿಟ್ಲು ಚಾರು, ಗುಂಡು ಓಡಿಸ್ಕೊಂಡೇ ಬಿಟ್ಲು. ಇನ್ನೋಸೆಂಟ್ ಆಗಿ ಮಹಾ ತ್ಯಾಗವನ್ನ ಮಾಡೋಕೆ ಸಿದ್ಧ ಅಂತದಂತಹ ಚಾರು ವೈಶಾಖಗೋಸ್ಕರ ಮಹಾ ತ್ಯಾಗವನ್ನ ಮಾಡೇ ಬಿಟ್ಲು ಅಂತ ಹೇಳಬಹುದು. ಹಾಗಿದ್ರೆ ಇಲ್ಲಿ ವೈಶಾಖ ರುಕ್ಕು ಫುಲ್ ಅಂದ್ರೆ ಫುಲ್ ಖುಷಿಯಾಗಿದ್ದಾರೆ, because ಅವ್ರು ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗಿದೆ. ಆದರೆ ಇಲ್ಲಿ ಜಾನಕಿ ಅಮ್ಮಂಗೆ ತುಂಬಾ ಸಂಕಟ ಆಗ್ತದೆ, ತನ್ನ ಸೊಸೆಯ ಒಂದು ಕೇಶರಾಶಿ ಈ ರೀತಿ ಆಯ್ತಲ್ಲ ಅಂತ. ಬಟ್ ಇಲ್ಲಿ ವೈಶಾಖ ಮತ್ತು ರುಕ್ಕುಗಂತೂ ಖುಷಿಗೆ ಪಾರನೇ ಇಲ್ಲ. ಮನೆಗೆ ಬರ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.